Audio Jungle.
ಇತ್ತೀಚೆಗೆ ನನ್ನ ಮೇಲೆ ರಾಜಕೀಯ ಷಡ್ಯಂತ್ರದಿಂದ ಸುಳ್ಳು ಆರೋಪ ಮಾಡುತ್ತಿರುವುದು ಸತ್ಯಕ್ಕೆ ದೂರವಾಗಿದೆ ಎಂದು ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಮೊಹಮ್ಮದ್ ದಾವೂದ್ ಸ್ಪಷ್ಟಪಡಿಸಿದರು. ಈ ವೇಳೆ ಮಾತನಾಡಿದ ಅವರು, ನನ್ನ ಸಂಘಟನೆಯ ಹಾಗೂ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತನಾಗಿ ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ನಮ್ಮ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರು, ಮಾಜಿ ಸಚಿವರು, ನನ್ನೆಲ್ಲ ಹಿರಿಯ ನಾಗರಿಕರು ಸೇರಿ ನನಗೆ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾ ಅಧ್ಯಕ್ಷನಾಗಿ ನನಗೆ ಸ್ಥಾನ ನೀಡಿದ್ದು, ಆ ಸ್ಥಾನಕ್ಕೆ ಎಲ್ಲಿಯೂ ಸಹ ಕುಂದು ಬಾರದಂತೆ ನಡೆದುಕೊಳ್ಳುತ್ತಿದ್ದು, ಆದರೆ ಇತ್ತೀಚಿನ ದಿನಗಳ ಹಿಂದೆ ಎರಡು ಗುಂಪುಗಳ ನಡುವೆ ಮಾತಿನ ಚಕಮಕಿಯಿಂದ ಗಲಾಟೆ ಮಾಡಿಕೊಂಡಿದ್ದು, ಇದರಲ್ಲಿ ನನ್ನ ಯಾವುದೇ ಪಾತ್ರ ಇಲ್ಲ. ಆದರೂ ಸಹ ಕೆಲವರು ನನ್ನ ರಾಜಕೀಯ ಏಳಿಗೆ ಸಹಿಸದೆ ನನ್ನ ಮೇಲೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ಈಗಾಗಲೇ ನಾನು ಗಲಾಟೆ ನಡೆದ ಸಂದರ್ಭದಲ್ಲಿ ಸ್ಥಳದಲ್ಲಿ ಇಲ್ಲದೆ ಇರುವ ಖಚಿತ ಮಾಹಿತಿಯೊಂದಿಗೆ ಪೊಲೀಸ್ ಇಲಾಖೆಗೆ ದೂರು ಸಲ್ಲಿಸಿದ್ದೇನೆ. ಸತ್ಯಾಸತ್ಯತೆ ಬಗ್ಗೆ ಮೊದಲು ತಿಳಿದುಕೊಳ್ಳಬೇಕು. ಆದರೆ ನನ್ನ ರಾಜಕೀಯ ಬೆಳವಣಿಗೆ ಸಹಿಸದೆ ಈ ರೀತಿ ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದು ಸ್ಪಷ್ಟಪಡಿಸಿದರು. ಮಾಜಿ ಗ್ರಾಮ ಪಂಚಾಯಿತಿ ಹೋಬಳಿ ಕಾಂಗ್ರೆಸ್ ಅಧ್ಯಕ್ಷ ಅಬ್ದುಲ್ ಜಬಾರ್ ಮಾತನಾಡಿ, ವೈಯಕ್ತಿಕವಾಗಿ ಯಾರ ಮೇಲೆ ಆಪಾದನೆ ಮಾಡುವುದು ತಪ್ಪು. ಜಿಲ್ಲಾಧ್ಯಕ್ಷರು ದಾವೂದ್ ಅವರು ಸಮಾಜ ಸೇವೆ ಮಾಡುವುದರ ಜೊತೆಗೆ ಜಿಲ್ಲಾದ್ಯಂತ ಉತ್ತಮ ಸಂಘಟನೆ ಮಾಡುತ್ತಿದ್ದು, ಇದನ್ನು ಸಹಿಸದ ಕೆಲವರು ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದು, ಕಾನೂನು ಎಲ್ಲರಿಗೂ ಒಂದೇ, ಯಾರೇ ತಪ್ಪು ಮಾಡಿದರೂ ಅವರಿಗೆ ಶಿಕ್ಷೆಯಾಗಲಿ ಎಂದರು. ಬಿಜೆಡ್ ಜಿಲ್ಲಾ ಅಧ್ಯಕ್ಷ ಅಸ್ಲಂ ಪಾಷಾ ಹಾಗೂ ಅರೇಳಿ ಹೋಬಳಿ ಅಧ್ಯಕ್ಷ ಇಂತಿಯಾಜ್ ಅಹಮದ್ ಮಾತನಾಡಿ, ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತ ಘಟಕ ಇದೆ ಎಂಬುದು ನಮ್ಮ ಜನಾಂಗದವರಿಗೆ ತಿಳಿದಿರಲಿಲ್ಲ. ಸಂಘಟನೆ ಮಾಡುವ ಮೂಲಕ ಸರ್ಕಾರದ ಸವಲತ್ತನ್ನು ನಮ್ಮ ಬಡ ಜನಾಂಗದ ಕುಟುಂಬಗಳಿಗೆ ನೀಡುವ ಮೂಲಕ ಉತ್ತಮ ಕಾರ್ಯ ಮಾಡುತ್ತಿರುವ ಜಿಲ್ಲಾ ಅಧ್ಯಕ್ಷರ ಮೇಲೆ ಸುಳ್ಳು ಆರೋಪ ಮಾಡುವುದು ರಾಜಕೀಯ ಮಾಡುವುದಾದರೆ ನೇರವಾಗಿ ಮಾಡಲಿ, ಅದನ್ನು ಬಿಟ್ಟು ಯಾರು ಹೊಡೆದಾಟ ಮಾಡಿಕೊಂಡು ಜಿಲ್ಲಾಧ್ಯಕ್ಷರ ಮೇಲೆ ಸುಳ್ಳು ಆರೋಪ ಮಾಡುವುದು ತಪ್ಪು. ನಾವು ಜಿಲ್ಲಾ ಹಾಗೂ ತಾಲೂಕು ಘಟಕಗಳಿಂದ ಕೆಪಿಸಿಸಿ ರಾಜ್ಯಾಧ್ಯಕ್ಷರಿಗೆ ಸುಳ್ಳು ಆರೋಪದ ಬಗ್ಗೆ ಮಾಹಿತಿ ನೀಡಿದ್ದೇವೆ ಎಂದರು.
ಆದರೆ ಅವ್ರಿಗೂ ಕೂಡ ಸತ್ಯಾಸತ್ಯತೆಯನ್ನು ನಾನು ತಿಳಿಸಿದ್ದೀನಿ. ನಾನು ಆ ಗಲಾಟೆ ನಡೆದ ಸಂದರ್ಭದಲ್ಲಿ ನಾನು ಆ ಜಾಗದಲ್ಲಿ ಇರಲಿಲ್ಲ. ಮತ್ತು ಏನು ಆತ ಹೇಳಿಕೆ ಕೊಟ್ಟಿದ್ದಾನೆ, ನಾನು ಬಂದು ಅವನಿಗೆ ಧಮಕಿ ಹಾಕಿದೆ, ಆವಾಜ್ ಹಾಕಿದೆ, ನಾನು ನಿನ್ಗೆ ಹೊಡಿತೀನಿ ಬಡಿತೀನಿ ಅಂತೇಳ್ಬಿಟ್ಟು, ಅದೆಲ್ಲ ನಾನು ಮಾಡಲಿಲ್ಲ. ಯಾಕಂತಂದರೆ ಅವ್ನು ಏನು ಹೇಳಿಕೆ ಕೊಟ್ಟಿದ್ದಾನೋ, ನಾನು ಸಂಜೆ ಐದು ಗಂಟೆಗೆ ನಾನು ಮನೆಗೆ ಹೋದವನು, ರಾತ್ರಿ ಒಂಬತ್ತು ಗಂಟೆ ತನಕನೂ ನಾನು ಮನೆಯಲ್ಲೇ ಇದ್ದೆ. ನಾನೆಲ್ಲೂ ಕೂಡ ಹೋಗಿರಲಿಲ್ಲ. ನಾನು ಮನೆಯಲ್ಲಿ ಇದ್ದಿದ್ದಕ್ಕೆ ಸಾಕ್ಷಿಯಾಗಿ ನನ್ನ ಮನ್ ಮನೆಯಲ್ಲಿರುವಂಥ ಒಂದು ಸಿ ಸಿ ಟಿ ವಿ ಫೋಟೇಜ್ನ ನಾನು ಪೊಲೀಸವ್ರಿಗೆ ಆಲ್ರೆಡಿ ಕೊಟ್ಟಿದ್ದೀನಿ. ಪೊಲೀಸವ್ರಿಗೂ ಕೂಡ ಅವರು ಕೂಡ ತನಿಖೆ ಮಾಡಿ ಸತ್ಯಾಸತ್ಯತೆಯನ್ನು ಅವರು ಕೂಡ ಕಲೆ ಹಾಕಿದ್ದಾರೆ. ನಾನು ಸಾಕ್ಷಿಯಾಗಿ ನಾನು ಮನೆಯಲ್ಲಿ ಇದ್ದಿದ್ದಕ್ಕೆ ಸಾಕ್ಷಿಯಾಗಿ ನಾನು ಫೋ ಸಿ ಸಿ ಟಿ ವಿ ಫೋಟೇಜ್ನ ಕೊಟ್ಟಿದ್ದೀನಿ. ಯಾರೋ ನನಗೆ ರಾಜಕೀಯವಾಗಿ ತುಣಿಲಿಕ್ಕೆ, ರಾಜಕೀಯವಾಗಿ ನನ್ನ ತಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ ಒಂದು ದುರುದ್ದೇಶದಿಂದ ಮಾಡಿದ್ದಾರೆ. ಆದರೆ ಅವ್ರು ಯಾರು ಮಾಡಿದಾರೋ ಅವರು ಆ ಕೆಲಸದಲ್ಲಂತೂ ಸಫಲ ಆಗಲ್ಲ. ಯಾಕಂದರೆ ನಾನು ಯಾವುದೇ ರೀತಿಯ ಒಂದು ಮಾಡಬಾರ್ದು ಕೆಲಸ ಯಾವುದು ಮಾಡ್ತಾಯಿಲ್ಲ. ನಾನು ಪಕ್ಷದಲ್ಲಿ ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೋ ಆ ಜವಾಬ್ದಾರಿನ ನಾನು ನಿಭಾಯಿಸ್ಕೊಂಡು, ಪಕ್ಷ ಏನು ನನಗೆ ಆ ಪಕ್ಷದ ಚೌಕಟ್ಟಿನಲ್ಲಿ ಏನು ಕೆಲಸ ಮಾಡೋ ಒಂದು ಇದೆ, ಅಷ್ಟು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸಂಘಟನೆ ಮಾಡಿಕೊಂಡು ಯಾವುದೇ ರೀತಿಯ ಆ ಗಲಾಟೆಗಾಗಲಿ ಮತ್ತು ನನಗೆ ಯಾವ ಸಂಬಂಧ ಇಲ್ಲ, ಅದಕ್ಕೆ ಸಾಕ್ಷಿ ಕೊಟ್ಟಿದ್ದೀನಿ. ಈ ಪತ್ರಿಕೆ ಈ.
Ganesh, Tv forty six Malenadu News, Belur.